Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದೇವರು ತಮ್ಮ ಜನತೆಯನ್ನು ಉದ್ಧರಿಸುವ ಕಾಲ ಬಂತೆಂದು ಸಾರಲು ಅವರು ನನ್ನನ್ನು ಕಳುಹಿಸಿದ್ದಾರೆ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದುದು ಎಲ್ಲ ಜನರಿಗೂ ಜೀವೋದ್ಧಾರ ಅಥವಾ ನಿತ್ಯ ಜೀವ ಕೊಡಲು ಎಂಬ ಆಯೋಗವನ್ನು ತಮ್ಮ ಸ್ವಂತ ಊರಾದ ನಜರೇತಿನಲ್ಲಿ ಆ ಸಬ್ಬತ್ ದಿನ ಪ್ರಾರ್ಥನಾ ಮಂದಿರದಲ್ಲಿ ಯೆಶಾಯ ಪ್ರವಾದಿಯ ಗ್ರಂಥವನ್ನು ಓದಿ ಬೋಧಿಸಿದಾಗ, ದೇವರಾತ್ಮ ನನ್ನ ಮೇಲಿದೆ, ದೀನ ದಲಿತರಿಗೆ ಶುಭ ಸಂದೇಶವನ್ನು ಬೋಧಿಸಲೆಂದು ಅವರೆನ್ನನ್ನು ಅಭಿಷೇಕಿಸಿದ್ದಾರೆ, ಬಂಧಿತರಿಗೆ ಬಿಡುಗಡೆಯನ್ನು, ಅಂಧರಿಗೆ ದೃಷ್ಟಿದಾನವನ್ನು ಪ್ರಕಟಿಸಲು, ಶೋಷಿತರಿಗೆ ಸ್ವಾತಂತ್ರ್ಯ ನೀಡಲು ದೇವರು ತಮ್ಮ ಜನತೆಯನ್ನು ಉದ್ಧರಿಸುವ ಕಾಲ ಬಂತೆಂದು ಸಾರಲು ಅವರು ನನ್ನನ್ನು ಕಳುಹಿಸಿದ್ದಾರೆ. ಈ ವಾಕ್ಯವನ್ನು ಅವರಲ್ಲಿ ಓದಿ ಬೋಧಿಸುತ್ತಾರೆ. ಶುರುವಲ್ಲಿ ಆ ನಜರೇತಿನ ಜನರು ಯೇಸುವಿನ ಬಾಯಿಂದ ಬರುವ ಮಾತುಗಳನ್ನು ಕೇಳಿ ಸ್ವೀಕಾರ ಮಾಡಿ ಅಚ್ಚರಿಗೊಂಡರು. ಆದರೆ ಕ್ಷಣ ಮಾತ್ರದಲ್ಲಿ ಯೇಸುವಿನ ಕುಟುಂಬದ ಹಿನ್ನೆಲೆಯನ್ನು ನೋಡಿ ಇವನು ಬಡಗಿ ಜೋಸೆಫನ ಮಗ ಎಂದು ಆತನನ್ನು ತಿರಸ್ಕಾರ ಮಾಡಿದರು. ದೇವರ ಕೃಪೆ ಸರ್ವರ ಮೇಲೆ, ಅಂಧರ ಮೇಲೆ, ಬಂಧಿತರ ಮೇಲೆ, ದೀನ ದಲಿತರ ಮೇಲೆ, ಸಮಾಜದಿಂದ ಬಹಿಷ್ಕೃತರಾದವರ ಮೇಲೆ ಎಂದು ಯೇಸು ಹೇಳಿದಾಗ ಯೇಸುವನ್ನು ಅವರು ತಿರಸ್ಕಾರ ಮಾಡ್ತಾರೆ. ಪ್ರವಾದಿಗೆ ತಮ್ಮ ಸ್ವಂತ ಊರಲ್ಲಿ ಸನ್ಮಾನ ಇಲ್ಲ ಎಂಬಂತೆ. ಪ್ರಿಯರೇ, ಇಂದು ನಮ್ಮನ್ನೇ ನಾವು ಪರಿಶೀಲಿಸಿ ನೋಡೋಣ. ನಾವಿಂದು ನಜರೇತಿನ ಆ ಜನರಂತೆ ಜೀವೋದ್ಧಾರ ಸರ್ವ ಶುಭ ಸಂದೇಶವನ್ನು ವಿರೋಧಿಸುತ್ತಿದ್ದೇವೆ. ಇಂದು ಅನೇಕರು ಯೇಸುವಿನ ಆಯೋಗ, ಮಿಷನ್ ಈ ಲೋಕದ ಭೌತಿಕ ಆಶೀರ್ವಾದಗಳಿಗಾಗಿ ಎಂದು ಭಾವಿಸಿ ಆತ್ಮಿಕವಾಗಿ ಅನೇಕರು ಕುರುಡರಾಗಿದ್ದಾರೆ. ಮತ್ತು ಅನೇಕರು ಈ ಸಂದೇಶದಲ್ಲಿರುವ ದೇವರ ವಾಕ್ಯವನ್ನು ಮಿಸ್ಇಂಟರ್ಪ್ರಿಟ್ ಮತ್ತು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿ ತಮ್ಮ ಭೌತಿಕ ಉಪಯೋಗಕ್ಕೆ ಬಳಸುತ್ತಿದ್ದಾರೆ. ಪ್ರಿಯರೇ, ಯೇಸು ಲೋಕೋದ್ಧಾರಕನಾಗಿ ಬಂದ ಉದ್ದೇಶ ನಮ್ಮನ್ನು ಅಂಧಕಾರದ ಪಾಪದ ಆಡಳಿತದಿಂದ ಬಿಡುಗಡೆ ಮಾಡಿ ಸ್ವರ್ಗದ ಪ್ರಜೆಗಳನ್ನಾಗಿಸಲು, ಬೆಳಕಿನ ಮಕ್ ಸಾಮ್ರಾಜ್ಯದ ಮಕ್ಕಳಾಗಿಸಲು. ಇವತ್ತು ನಾವು ತಪ್ಪಾದ ನಂಬಿಕೆ ನಿರೀಕ್ಷೆಯಲ್ಲಿ ಬದುಕುತ್ತಿದ್ದರೆ ಅದಕ್ಕೆ ನಮ್ಮ ಅಜ್ಞಾನ ಕಾರಣವಾಗಿದೆ. ಪ್ರಿಯರೇ, ನಾವು ನಿರಂತರ ಸತ್ಯ ಶುಭ ಸಂದೇಶವನ್ನು ಆಲಿಸಿ ಗ್ರಹಿಸಿಕೊಂಡು ನಮ್ಮ ನಿತ್ಯ ಜೀವದ ಕುರಿತಾದ ನಂಬಿಕೆ ನಿರೀಕ್ಷೆಯಲ್ಲಿ ನಾವು ಬಾಳುವವರಾಗಬೇಕು. ನಾವು ದೇವರ ವಾಕ್ಯ ಆಲಿಸುವಾಗ ಆ ಕಾರ್ಯ ನಮ್ಮಲ್ಲೂ ನೆರವೇರಬೇಕು. ಪ್ರಿಯರೇ, ಇಂದಿನ ಮೊದಲ ವಾಚನದಲ್ಲಿ ತಿಳಿಸುವಂತೆ ನಾವು ಭರವಸೆಯ ಯಾತ್ರಿಕರಾಗಿದ್ದೇವೆ. ಯಾಕೆಂತೇಳಿದರೆ ಪ್ರಭು ಯೇಸು ಕ್ರಿಸ್ತರು ನಮ್ಮ ಸಲುವಾಗಿ ಶಿಲುಬೆಯಲ್ಲಿ ಸತ್ತು ಪುನರುತ್ಥಾನರಾಗಿದ್ದಾರೆ. ಆದ್ದರಿಂದ ಪ್ರಿಯರೇ, ನಾವು ಯಾರೂ ಕೂಡ ಈ ಲೋಕಕ್ಕೆ ಸೇರಿದವರಲ್ಲ.
ಅನ್ಯರು ಈ ಲೋಕದಲ್ಲಿ ಸೆಟಲ್ ಆಗಲು ಪ್ರಯತ್ನಿಸುತ್ತಾರೆ, ನಿರೀಕ್ಷೆ ಇಲ್ಲದೆ ಸತ್ತವರಿಗಾಗಿ ದುಃಖಿಸುತ್ತಾರೆ. ನಾವು ಇವತ್ತು ಜೀವಿಸುವುದಲ್ಲ, ಬದಲಾಗಿ ದೇವರ ವಾಕ್ಯದ ಸಹಾಯದಿಂದ, ಶುಭ ಸಂದೇಶದ ಸಹಾಯದಿಂದ ನಮ್ಮ ಬದುಕನ್ನು ಸ್ವರ್ಗೀಯ ವಿಷಯಗಳಲ್ಲಿ ನಾವಿಂದು ಕೇಂದ್ರೀಕರಿಸೋಣ. ನೈಜ ಭರವಸೆಯ ಯಾತ್ರಿಕರಾಗಿ ನಾವಿಂದು ಬಾಳೋಣ. ಆಮೇನ್. Praise the Lord.